ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಮೊಳಕಾಲ್ಮುರು ಪಟ್ಟಣದಲ್ಲಿ ಶಾಲಾ ಪರಿಸರ ಜಾಗೃತಿ ಮತ್ತು ಗಿಡ ನಾಟಿ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ ಶಾಸಕ ಎನ್.ವೈ.ಗೋಪಾಲಕೃಷ್ಣ, ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ತನ್ನ ಉಳಿವಿಗಾಗಿ ಪರಿಸರ ಸಂರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬರು ಮನೆಗೆ 2 ಗಿಡ ನೆಡಬೇಕು. ಗಿಡಗಳನ್ನು ಮಗುವಿನಂತೆ ಪಾಲನೆ ಪೋಷಣೆ ಮಾಡಬೇಕು. ಪರಿಸರ ದಿನಾಚರಣೆ ಕಾರ್ಯಕ್ರಮಗಳು ಆಚರಣೆಗೆ ಸೀಮಿತವಾಗಬಾರದು. ಎಲ್ಲ ಇಲಾಖೆ ಅಧಿಕಾರಿಗಳು ಕನಿಷ್ಠ ಗಿಡಗಳನ್ನಾದರೂ ಹಾಕಲು ಪ್ರೇರೇಪಿಸಬೇಕು. ಶಿಕ್ಷಕರು ಶಾಲಾ ವೇಳೆಯಲ್ಲಿ ಬರೀ ಪಾಠ ಪ್ರವಚನಕ್ಕೆ ಸೀಮಿತವಾಗದೆ ಪರಿಸರ ಪ್ರೇಮ ಮೆರೆಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷೆ ಲೀಲಾವತಿ ಸಿದ್ದಣ್ಣ, ಬಿಇಒ ನಿರ್ಮಲಾದೇವಿ, ವಲಯ ಸಂರಕ್ಷಣಾಧಿಕಾರಿ ಶಿವಾನಂದ್, ತಹಶೀಲ್ದಾರ್ ಜಗದೀಶ್, ತಾಲೂಕು ಪಂಚಾಯತಿ ಇಒ ಹನುಮಂತಪ್ಪ, ಸಿಪಿಐ ವಸಂತ್ ವಿ ಅಸುದೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A2Z TV, ಮೊಳಕಾಲ್ಮುರು.
ಯಾವ ರೀತಿ ಎಷ್ಟು ಅಡಿಗಳಲ್ಲಿ ನೆಟ್ಟಬೇಕು, ಅದಕ್ಕೆ ಯಾವ ರೀತಿ ಗಿಡಗಳನ್ನು ಪೋಷಣೆ ಮಾಡಬೇಕು ಅಂದ್ರೂ ಕೂಡ ನಮ್ಗೆ ಹೇಳ್ಕೊಡ್ತಾ ಇದ್ರು. ಅವಾಗ ನಾವು ಕೂಡ ಶಾಲೆ ಆವರಣದಲ್ಲಿ ಸುತ್ತಮುತ್ತ ಕಾಂಪೌಂಡ್ಗಳಲ್ಲೆಲ್ಲ ಗಿಡಗಳೆಲ್ಲ ಬೆಳೆಸಿ ದಿವಸ ನೀರು ಹಾಕ್ತಕ್ಕಂಥ ಕೆಲಸ ಕೂಡ ಒಂದೊಂದು ಅರ್ಧ ಗಂಟೆ ನಾವು ಮಾಡ್ತಾ ಇದ್ವಿ. ಅದನ್ನು ಇವತ್ತೆಲ್ಲ ಶಾಲೆಗಳಲ್ಲಿ, ಸ್ಕೂಲುಗಳಲ್ಲೆಲ್ಲ ಅದು ನಶಿಸಿ ಹೋಗ್ಬಿಟ್ಟಿದ್ದಾವೆ. ಯಾವ ಶಾಲೆಗಳಲ್ಲೂ ಕೂಡ ಯಾವ ಹೆಡ್ ಮಾಸ್ಟರ್ಗಳಾಗಲಿ ಮೇಷ್ಟ್ರುಗಳಾಗಲಿ ಬೆಳಗ್ಗೆ 9 ಗಂಟೆಗೆ ಹೋದರು, ಅವ್ರು ಶಾಲೆ ಮುಗಿಸ್ಕೊಂಡ್ರು, 1 ಗಂಟೆ ಬಿಟ್ಟರೆ ಡನ್ ಡನ್ ಅಂತೇಳಿ ಗಂಟೆ ಬಡಿದ್ಬಿಟ್ರೆ ಮಕ್ಕಳು ಓಡೋಗ್ತವೆ, ಇವರು ಅವರಿಂದ ಓಡೋಗ್ಬೇಕು. ಹೀಗಾಗಿ BEO ಅವರು ಕೂಡ ಇಲ್ಲಿದ್ದಾರೆ, EO ಅವರು ಇದ್ದಾರೆ, ತಹಶೀಲ್ದಾರ್ ಕೂಡ ಇಲ್ಲಿದ್ದಾರೆ. ನಿಮ್ಮ ನಿಮ್ಮ ಇಲಾಖೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳಾದರೂ ಕನಿಷ್ಠ ಗಿಡಗಳನ್ನು ನೆಟ್ಟಿಸ್ತಕ್ಕಂಥ ಕೆಲಸ ಇವತ್ತಿನಿಂದಾದರೂ ಪ್ರಾರಂಭ ಮಾಡಿಸಿ, ಸರ್ಕ್ಯುಲರ್ ಇಶ್ಯೂ ಮಾಡಿ ಎಲ್ಲ ಶಾಲೆಗಳು ಕೂಡ ಹೆಡ್ ಮಾಸ್ಟರ್ಗಳಿಗೆ ಕಂಪಲ್ಸರಿ ಒಂದು 50, ಒಂದು 100 ಗಿಡಗಳನ್ನು ನೀವು ಬೆಳೆಸ್ತಕ್ಕಂಥ ಕೆಲಸಗಳು ನೀವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೋಬೇಕು. ಅದಕ್ಕೆ ನೀವು ವಾರಕ್ಕೊಂದ್ಸರಿ ಕೂಡ ಇನ್ಸ್ಪೆಕ್ಷನ್ನು ಹಾಕಬೇಕು, ಗಿಡ ಬೆಳೆದಿದ್ದಾರಾ ಇಲ್ಲ ಅಂತ. ಒಂದು ವೇಳೆ ಯಾವ ಗಿಡಕ್ಕೂ ಯಾವ ಮೇಷ್ಟ್ರುಗಳೇ ನಿಮಗೆ ಗೌರವ ಕೊಡಲ್ಲ ಅಂತ ಗೌರವ ರಹಿತವಾಗಿರ್ತಕ್ಕಂಥ ಮೇಷ್ಟ್ರನ್ನ ಅವ್ರನ್ನ ಸಸ್ಪೆಂಡ್ ಮಾಡಿ, ಅದಕ್ಕೆಲ್ಲ ಸಪೋರ್ಟ್ ಕೊಡ್ತೀವಿ ನಾವು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.